It edit edit ಮಾಡಬೇಕು. ಅದೆಲ್ಲಿ ಹೇಗೆ ಮಾಡೋದು? ಅದಕ್ಕೂ ಆ್ಯಪ್ ಆ್ಯಪ್ಗಳಿದೆ ಬ್ರದರ್. ಈಗ ತುಂಬ ಆ್ಯಪ್ ಇದೆ ಈಗ ಎಡಿಟ್ ಮಾಡಕ್ಕಂತಾನೆ. ನೀವು you YouTube ಅಲ್ಲ, ನೀವು ಗೂಗಲಲ್ಲಿ ಅಥವಾ ಕ್ರೋಮಲ್ಲಿ ಹೋಗಿ ಎಡಿಟಿಂಗ್ ಆ್ಯಪ್ಸ್ಗಳನ್ನ ಹುಡುಕಿದ್ರೆ ಸಿಗುತ್ತೆ ನಿಮಗೆ. ನಾನು ಚಾನಲ್ ಮಾಡಬೇಕಾ ಮತ್ತೆ? ಹಾ ಹಾ ಬ್ರದರ್, ಮಾಡಿ. ನೀವು ಚೆನ್ನಾಗಿ ಹಾಡು ಹೇಳ್ತೀರಲ್ಲ, ಆಗ ಅದನ್ನೇ ಯೂಸ್ ಮಾಡ್ಕೊಂಡು ನಿಮ್ಮ ಟ್ಯಾಲೆಂಟ್ನ ತೋರಿಸ್ಕೊಳ್ಳಿ ಅಷ್ಟೇ. ಇವಾಗ ಹಾಡು ಹಾಡ್ತೀನಿ, ಅದು ಬರುತ್ತಾ? ಹಂಗೆ ಬರಲ್ಲ ಬ್ರದರ್. ನೀವು ಒಂದು ಆ್ಯಪಲ್ಲಿ ಹೋಗಿ ನೀವು ಫಸ್ಟಿಗೆ ನೀವು ಫಸ್ಟಿಗೆ ಒಂದು ಹಾಡನ್ನ ರೆಕಾರ್ಡ್ ಮಾಡಿ ಇಟ್ಕೊಂಡಿರ್ಬೇಕು. ಆಮೇಲೆ ಆ್ಯಪ್ಗೆ ಹೋಗಿ ಅದನ್ನ ಎಡಿಟ್ ಮಾಡಿಬಿಟ್ಟು ಮತ್ತೆ ನೀವು ಅಪ್ಲೋಡ್ ಮಾಡಬೇಕು ಅದನ್ನ ಯೂಟ್ಯೂಬಲ್ಲಿ. ನಿಮಗೆ ತುಂಬ ವಿಡಿಯೋಸ್ ಸಿಗುತ್ತೆ. ಈ ಟೆಕ್ ಚಾನಲ್ಸ್ ಎಲ್ಲ ವ್ಯೂ ಮಾಡಿದ್ರೆ ಅಲ್ಲಿ ನಿಮಗೆ ಇರುತ್ತೆ ಯಾವ ಥರ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋದು. ಅವ್ರು ಚೆನ್ನಾಗಿ ಹೇಳ್ಕೊಟ್ಟಿರ್ತಾರೆ ಅದರಲ್ಲಿ. ಯಾರು ಹೇಳ್ಕೊಡ್ತಾರೆ? ನೀವು ಈಗ ಯೂಟ್ಯೂಬ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ಸರ್ಚ್ ಮಾಡಿ ಯಾವ ಯೂಟ್ಯೂಬ್ ಚಾನಲ್ ಯಾವ ಥರ ಓಪನ್ ಮಾಡಬೇಕು, ಏನು ಪ್ರೊಸೀಜರ್, ಅದನ್ನ ಆ ಥರ ಹಾಕಿ. ಆಗ ನಿಮಗೆ ಆ ರಿಲೇಟೆಡ್ ಯಾರು ವೀಡಿಯೋಸ್ ಮಾಡಿರ್ತಾರೆ ಅವ್ರದ್ದು ಇದೆಲ್ಲ ಕಾಣಿಸುತ್ತೆ ನಿಮಗೆ. ಅಲ್ಲಿ ಹೋಗ್ಬಿಟ್ಟು ನೀವು ನೋಡಿದ್ರೆ ಅವರು ಕ್ಲಿಯರಾಗಿ ಹೇಳಿರ್ತಾರೆ ಯಾವ ಥರ ಓಪನ್ ಮಾಡಬೇಕು, ಯಾವ ಥರ ವೀಡಿಯೋಸ್ ಹಾಕಬೇಕು, ಎಡಿಟ್ ಎಡಿಟ್ ಮಾಡೋಕ್ಕೆ ಯಾವ ಥರ ಆ್ಯಪ್ ಆ್ಯಪ್ಗಳಿವೆ, ಯಾವ ಥರ ಯೂಸ್ ಮಾಡ್ಕೋಬೇಕು ಅದೆಲ್ಲ ಅವರೇ ಹೇಳಿರ್ತಾರೆ ತುಂಬ ಕ್ಲಿಯರಾಗಿ. ಆಗ ನಿಮ್ಗೆ ಅರ್ಥ ಆಗುತ್ತೆ. ನಾನೇ ಹಾಡ್ತೀನಿ ಹಾಡು. ಫೋಟೋ ಎಲ್ಲನೂ ಹಾಕ್ಬೋದು ಈ ಥರ? ಹಾಂ ಬ್ರದರ್, ಹಾಕ್ಬೋದು. ಇದು ನಾನು ಈಗ ಲೈವ್ ಮಾಡ್ತಾ ಇರೋದು, ಲೈವಲ್ಲಿ ಹಾಕಿರೋದು. ಬೇಕಾದರೆ ನೀವು ವೀಡಿಯೋಸ್ ಮಾಡಿ ಹಂಗೇನು ಫೋಟೋ ಹಾಕ್ಬೋದು. ಚೇಂಜ್ ಮಾಡೋದು ಹೇಗೆ? ಚೇಂಜ್ ಮಾಡೋದು ಲೈವ್ ಮಾಡುವಾಗ ರೈಟ್ ಸೈಡಲ್ಲಿ ಫಿಫ್ತ್ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ಅಲ್ಲಿ ಚೇಂಜ್ ಮಾಡ್ಕೋಬೋದು. ಅದು ನೀವು ಲೈವ್ ಮಾಡುವಾಗ ಗೊತ್ತಾಗುತ್ತೆ ಬ್ರದರ್ ನಿಮಗೆ. ನೀವು ಈಗ ನಿಮ್ಮ ಚಾನಲಲ್ಲಿ ಲೈವ್ ಮಾಡಬೇಕು ಅಂತ ಹೇಳಿದ್ರು ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಆಗಿರಬೇಕು. ಅದಕ್ಕಿಂತ ಮುಂಚೆ ನಿಮಗೆ ಲೈವ್ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ದೀನಿ ನಾನು. ನಾನು ಲೈವ್ ಮಾಡೋಕ್ಕೆ ಇದು ಮಾಡುವಾಗ ಹಂಗೆ ತೋರಿಸ್ತಾ ಇತ್ತು ನನಗೆ, ಫಿಫ್ಟಿ ಅಟ್ಲೀಸ್ಟ್ ಒಂದು ಫಿಫ್ಟಿ ಸಬ್ಸ್ಕ್ರೈಬರ್ಸ್ ಆದರೂ ಆಗಬೇಕು ಅಂತೇಳಿ. ಆವಾಗಿನಿಂದ ಒಂದು ಫೋಟೋ ಅಷ್ಟೇ ಬರ್ತಿದೆ ನಿಮ್ಮದು. ನಾನು ಒಂದು ಫೋಟೋನೇ ಹಾಕಿರೋದು ಬ್ರದರ್, ಅದಕ್ಕೆ ನಿಮಗೆ ಒಂದೇ ತೋರಿಸ್ತಾ ಇದೆ. ಚೇಂಜ್ ಆಗ್ತಿಲ್ಲ. ನಾ ಚೇಂಜ್ ಮಾಡಿಲ್ಲ ಬ್ರದರ್. ಚೇಂಜ್ ಮಾಡಿದರೆ ಚೇಂಜ್ ಆಗುತ್ತೆ. ನಾನು ಚೇಂಜ್ ಮಾಡಿಲ್ಲ, ಒಂದೇ ಫೋಟೋ ಹಾಕಿದ್ದೀನಿ ಅದಕ್ಕೆ.